ಶಿರೂರು ದುರ್ಘಟನೆಗೆ ಸಂಬಂಧಿಸಿದಂತೆ ತಪ್ಪು ಮಾಡಿದ ಅಧಿಕಾರಿಗಳ ವಿರುದ್ಧ ಜನರಲ್ಲಿ ಜಾಗೃತಿ ಮೂಡಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿಯವರು ಆಕ್ರೋಶ ವ್ಯಕ್ತಪಡಿಸಿದರು.
ಉತ್ತರ ಕನ್ನಡ ಜಿಲ್ಲೆಯನ್ನು ಆಳುವ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಮತ್ತು ಹಲವರು ಅಭಿವೃದ್ಧಿ ಚಿಂತನೆ ಮಾಡದೇ ಇರುವುದರಿಂದ ಇತರೆ ಬಹುತೇಕ ಜಿಲ್ಲೆಗಳಿಗೆ ಹೋಲಿಸಿದರೆ ಈ ಜಿಲ್ಲೆ ಹಾಗೂ ಜನರ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಶಿರೂರು ದುರ್ಘಟನೆಗೆ ಸಂಬಂಧಿಸಿದಂತೆ ತಪ್ಪು ಮಾಡಿದ ಅಧಿಕಾರಿಗಳ ವಿರುದ್ಧ ಜನರಲ್ಲಿ ಜಾಗೃತಿ ಮೂಡಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿಯವರು ಆಕ್ರೋಶ ವ್ಯಕ್ತಪಡಿಸಿದರು. ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಶುಕ್ರವಾರ ಹಮ್ಮಿಕೊಂಡ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಲ್ಲಿ ಎಲ್ಲ ಪಕ್ಷಗಳು ಒಂದೇ ರೀತಿಯಾಗಿದ್ದು ಹೊಂದಾಣಿಕೆ ರಾಜಕೀಯ ಇಲ್ಲವೇ ಆಮಿಷಗಳಿಗೆ ಒಳಗಾಗುತ್ತಿದ್ದಾರೆ. ಶಿರೂರು ಗುಡ್ಡ ಕುಸಿತ ವಿಚಾರದಲ್ಲಿ ಈ ಹಿಂದಿನ ಎಸ್ಪಿ ಹಾಗೂ ಈಗಲೂ ಇರುವ ಜಿಲ್ಲಾಧಿಕಾರಿ ಅವರ ವಿರುದ್ಧ ಇಡಿ ಕೇಸ್ ಆಗಿದೆ. ಇವರ ಮುಖವಾಡವು ಮುಂದಿನ ದಿನಗಳಲ್ಲಿ ಬಯಲಾಗಲಿದೆ ಎಂದರು. ಬೆಂಗಳೂರಿನಲ್ಲಿ ನಡೆದ ಆರ್ಸಿಬಿ ವಿಜಯೋತ್ಸವದಲ್ಲಿ ಮಡಿದ ವ್ಯಕ್ತಿಗಳಿಗೆ 25 ಲಕ್ಷ ರೂಪಾಯಿ ಪರಿಹಾರ ಸರ್ಕಾರ ನೀಡಿದೆ. ಆದರೆ ಸರ್ಕಾರ ಶಿರೂರು ಗುಡ್ಡ ಕುಸಿತದಲ್ಲಿ ಮಡಿದವರಿಗೆ ತಲಾ 5 ಲಕ್ಷದಂತೆ ನೀಡಿದ ಪರಿಹಾರ ಐಆರ್ಬಿ ಕಂಪನಿಯಿಂದ ಪಡೆದು ಸರ್ಕಾರ ನೀಡಿದಂತಿದೆ ಎಂದು ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿ ಹೇಳಿದರು. ಕೇರಳದ ವಯನಾಡಿನಲ್ಲಿ ನಡೆದ ಗುಡ್ಡ ದುರಂತದಲ್ಲಿ 100 ಮನೆಯನ್ನು ಕರ್ನಾಟಕದ ಮುಖ್ಯಮಂತ್ರಿಗಳು ನಿರ್ಮಿಸಿಕೊಟ್ಟಿದ್ದಾರೆ. ಏಕೆಂದರೆ ಅದು ರಾಹುಲ್ ಗಾಂಧಿ ಕ್ಷೇತ್ರವಾಗಿತ್ತು. ಆದರೆ ಶಿರೂರಿನಲ್ಲಿ ಯಾವುದೇ ಮನೆ ಕಟ್ಟಿಸಿಕೊಡದೆ ಕೇವಲ 6 ಮನೆಗಳಿಗೆ ತಲಾ 1.20 ಲಕ್ಷ ರೂಪಾಯಿ ನೀಡಿ ಕೈತೊಳೆದುಕೊಂಡಿದೆ. ಜಿಲ್ಲೆಯ ನಾಮಧಾರಿ ಮರಾಠಿ, ಹಾಲಕ್ಕಿ ಒಕ್ಕಲಿಗರು, ಬ್ರಾಹ್ಮಣರನ್ನು ಕೂಡ ತಮ್ಮ ಕಪಿಮುಷ್ಟಿಯಲ್ಲಿ ಹಿಡಿದುಕೊಳ್ಳುವಂತೆ ರಾಜಕೀಯ ಇಲ್ಲಿ ನಡೆಯುತ್ತಿದೆ. ಆಡಳಿತ ಪಕ್ಷದ ನಮ್ಮ ಸಮಾಜದ ಭೀಮಣ್ಣ ನಾಯ್ಕರೇ ಇರಲಿ, ಸಂಸದ ಕಾಗೇರಿಯವರೇ ಇರಲಿ, ಅನ್ಯ ಪಕ್ಷಗಳಲ್ಲಿ ಗುರುತಿಸಿಕೊಂಡ ಕುಮಟಾ ಮತ್ತಿತರರೆಡೆಯ ಮುಖಂಡರು, ನಮ್ಮ ಸಮಾಜದವರು ಮತ್ತಿತರರು ಫೋಟೋ ಪೋಸಿಗಾಗಿ ಹೆಚ್ಚಾಗಿ ಕೆಲಸ ಮಾಡುತ್ತಿರುವಂತಿದೆ. ಬಹುಸಂಖ್ಯಾತ ಸಮಾಜದ ಜನರ ಗತಿ ಹೀಗಾದರೆ ಇನ್ನು ಸಣ್ಣ ಪುಟ್ಟ ಸಮುದಾಯದ ನೊಂದವರಿಗೆ ನ್ಯಾಯ ಕೊಡಿಸುವವರು ಯಾರು? ಹೀಗಾಗಿ ಶಿರೂರುಗುಡ್ಡ ಕುಸಿತ ಪ್ರಕರಣದಲ್ಲಿ ಆರೋಪಿಗಳಾಗಿರುವ ಐಆರ್ಬಿ ಪರವಾಗಿರುವಂತೆ ವರ್ತಿಸುತ್ತಿರುವ ತನಿಖಾಧಿಕಾರಿಯಾಗಿರುವ ಸಿಪಿಐ ಅವರನ್ನು ಅಮಾನತು ಮಾಡಿ ತನಿಖೆ ನಡೆಸುವಂತೆ ಎಸ್ಪಿ ಅವರಿಗೂ ಮನವಿ ಸಲ್ಲಿಸಿದ್ದು, ಗೃಹ ಸಚಿವ ಜಿ ಪರಮೇಶ್ವರ್ ಅವರನ್ನು ಕೂಡ ಭೇಟಿಯಾಗುತ್ತೇನೆ. ಹಾಗೆ ಜನರಲ್ಲಿ ಜಾಗೃತಿ ಉಂಟು ಮಾಡಲು ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಸಭೆ ನಡೆಸಿ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಪ್ರಣವಾನಂದ ಶ್ರೀಗಳು ವಿವರಿಸಿದರು.
ಕನ್ನಡ ಜಿಲ್ಲೆ ಇಲ್ಲಿನ ಪ್ರಕೃತಿಯ ರಮಣೀಯವಾದ ವಾತಾವರಣವನ್ನು ಉಳಿಸಿ MNC ಕಂಪನಿಗಳನ್ನೇ ದೂರ ಕಳಿಸಿ ಅಂತ ಹೇಳಿಬಿಟ್ಟು ಅಭಿಯಾನಗಳು ಕೂಡ ಆಗುತ್ತೆ. ಅದು ಮುಂದಿನ 2028ನೇ ಇಸುವಿನ ಮತ್ತು ಬರತಕ್ಕಂಥ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿಯೂ ಕೂಡ ಪರಿಣಾಮ ಬೀಳುವ ಹಾಗೆ ಮಾಡುತ್ತೇವೆ, ಯಾವುದೂ ಅನುಮಾನವನ್ನೇ ಇಲ್ಲ. ಅದಕ್ಕೋಸ್ಕರ ಇವತ್ತು ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕದ ಹಿಂದುಳಿದ ದಳಿತ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಕೂಡ ಜಾಗೃತಿ ಆಗಿಬಿಟ್ಟಿದೆ. ಇಲ್ಲಿ ಇರುವವರು ಅವರ ಕೈ ಒಳಗಡೆ ಸಿಕ್ಕಾಕೊಂಡು ಏನೂ ಮಾಡೋಕ್ಕಾಗಲ್ಲ ಅಂತ ಜಾತಿ ಜಾತಿ ಮಧ್ಯದಲ್ಲಿ ಹೊಡೆದಾಡಿಸೋದು.
ಎಲ್ಲ ನಡೀತಾ ಇದೆ. ಇದೆಲ್ಲವನ್ನೇ ಗಮನಿಸಿ ನಾವೆಲ್ಲ ಏನು ಮಾಡ್ತೀವಿ, ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ಳುತ್ತೀವಿ. ನಾಳೆ ಸಿದ್ದಾಪುರದ ಒಂದು ಸಭೆ ಇದೆ ಇವತ್ತು. ಆ ಸಭೆಯ ನಂತರ ನಾನು ಎಲ್ಲ ಸಮುದಾಯಗಳನ್ನೇ, ಬಂಟ ಸಮುದಾಯ, ಶೆಟ್ಟಿ ಸಮುದಾಯ, ಎಲ್ಲರನ್ನು ನಮ್ಮ ಜೊತೆ ಯಾರ್ಯಾರು ಸಹಕಾರ ಮಾಡ್ತೀರೋ ಎಲ್ಲರನ್ನೇ ಸೇರಿಸಿಕೊಂಡು ಒಂದು ಒಳ್ಳೆ ಅಭಿಯಾನನ ಮಾಡಿ. ಯಾಕಂದ್ರೆ ಈ IRBದ ಒಂದೇ ಸಾಕು ನಮಗೆ, ಬೇರೆ ಯಾವುದೂ ಕೇಸು ಬೇಡ. IRBದ ಒಂದೇ ಒಂದು ಕೇಸ್ ಇದ್ರೆ ಅದು ಒಂದೇ ಸಾಕು ಈ ಜನರಿಗೆ ತಿಳುವಳಿಕೆಗೋಸ್ಕರ. ನಾಳೆ ಇವತ್ತು ಏಳು ಜನ ನಾಮಧಾರಿ ಈಡಿಗರು, ಒಬ್ರು ಹಾಲಕ್ಕಿ ಸಮುದಾಯದ ಹೆಣ್ಣುಮಗಳು ತೀರೋದ್ರು, ಮೂರು ಜನಕ್ಕೆ ತಮಿಳುನಾಡಿನವರು. ನಾಳೆ ಇದೇ ಗುಡ್ಡ ಕುಸಿದು ಬಿದ್ದು ಯಾವುದಾದರೂ ಸಮುದಾಯದವರು ಸತ್ರೂ ಕೂಡ ಯಾವ ಕಾರಣಕ್ಕೂ ಇವರು ಯಾರೂ ಬರೋದಿಲ್ಲ. ಒಂದಷ್ಟು ಫೋಟೋ ಮತ್ತು ಫೇಸ್ಬುಕ್ಕಿಗೋಸ್ಕರ ಅಡ್ಡಾಡ್ತಾರೆ ಬಿಟ್ಟು ವಿನಃ ಇವರು ಅದೇ ಹೇಳಿ ಶಾಸಕರು ಕೇರಳಕ್ಕೆ ಹೋಗಿ 1 ಲಕ್ಷ ಅರ್ಜುನ್ ಮನೆಗೆ ಕೊಟ್ಟು ಬಂದಿದ್ದಾರೆ. ಇವತ್ತುವರೆಗೆ ಇವರ ಮನೆಯಲ್ಲಿ ಕೊಡಲಿಲ್ಲ ಕ್ಷೇತ್ರದ ಶಾಸಕ. 2 ಲಕ್ಷ ಕೊಟ್ಟೆ ಕೊಟ್ಟೆ ಎಂದು ಹೇಳಿಬಿಟ್ಟು MPಯು MPದ ಹಿಂಬಾಲಕರು ಸನ್ಮಾನ ಮಾಡಕ್ಕೆ ಹೋಗ್ತಾರೆ. ಎಷ್ಟು ಕೊಟ್ಟಾರೆ? ಬರೀ 10,000, 12,000 ಏನೋ ಕೊಟ್ಟ ಅಂತ ಹೇಳಿ. ಇವತ್ತು ಕೂಡ ಏನೂ ಆಗಲಿಲ್ಲ ಘಟನೆಗಳು. ಗಡ್ಕರಿಯವರ ಮುಂದೆ ಈ ಸಮಸ್ಯೆ ಹೇಳಿದ್ದೀರಿ, ಗಡ್ಕರಿಯ ಮುಂದೆ ಸಂಪೂರ್ಣವಾಗಿ ವಿಷಯ ತಿಳಿಸಿದ್ರಿ. ಅದಕ್ಕೋಸ್ಕರ ಬಂಧುಗಳೇ, ನ್ಯಾಯಾಲಯ ಮತ್ತು ದೇವರು, ನಾವು ನಂಬುವ ದೇವರು ಮತ್ತು ನ್ಯಾಯಾಲಯದ ಒಂದೇ ನಮ್ಮ ಮುಂದೆ ಇರೋದು ಬಿಟ್ಟು ಬೇರೆ ಯಾವುದು ನಮ್ಮ ಮುಂದೆ ಇಲ್ಲ. ಇದಕ್ಕಿಂತ ಮೇಲೆ ನಾವು ಎಲ್ಲಿ ಏನೂ ಮಾಡೋಕ್ಕಾಗುವುದಿಲ್ಲ. Because ನಾವೆಲ್ಲ ಹೆಲ್ಪ್ಲೆಸ್ಸೇ. ಒಂದು ಹತ್ರ ಬಂದಾಗ ನಾವು ಅನ್ಕೊಂಡಿದ್ದೀವಿ ಎಲ್ಲಿ ಏನೂ ಆಗುವುದಿಲ್ಲ. ನಮಗೆ ಒಂದಷ್ಟು ಬೆಳಕನ್ನು ಚೆಲ್ಲಿರೋದು ನ್ಯಾಯಾಲಯದ ಆದೇಶ. ಆ ನ್ಯಾಯಾಲಯದ ಆದೇಶ ಇಲ್ಲವಾದಿದ್ರೆ ಇವತ್ತು ನಾವು ಮಾಡೋಕ್ಕಾಗ್ತಾ ಇರಲಿಲ್ಲ. ಈ ಕೇಸು ಕೂಡ 200% ನಂಬಿಕೆ ಏನು, ಎವಿಡೆನ್ಸಿಗೆ ಪೋಸ್ಟ್ ಆಗುತ್ತೆ ಅಂತಕ್ಕಂಥದ್ದು 100ಕ್ಕೆ 100 ನಂಬಿಕೆ ಇದೆ. ಅದರ ಜೊತೆ ನಾವು ಅವೇರ್ನೆಸ್ ಕಾರ್ಯಕ್ರಮ ಮಾಡಿಕೊಂಡು, ಜಾಗೃತಿ ಕಾರ್ಯಕ್ರಮ ಮಾಡಿಕೊಂಡು, ಇಂಥ ಭ್ರಷ್ಟ ಪೊಲೀಸ್ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮಕ್ಕೆ ಒತ್ತಾಯಿಸಿ ಮುಂದೆ ಹೋರಾಟ ಕೂಡ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ತಾಲೂಕಾ ಘಟಕದ ಅಧ್ಯಕ್ಷ ದಾಮೋದರ ಜಿ ನಾಯ್ಕ್, ಪ್ರಮುಖರಾದ ವಿನೋದ್ ನಾಯ್ಕ್, ಮಂಜುನಾಥ ಯಲ್ಲಪ್ಪ, ವೆಂಕಟೇಶ್ ಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Canara Plus News, Ankola.